ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಶುಕಮುನಿಯ ಜನ್ಮವೃತ್ತಾಂತವನ್ನು ಹೇಳಿದುದು ಎಂಬ ಮುನ್ನೂರ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ತಿರುಗಿ ಯುಧಿಷ್ಠಿರನು, ಪಿತಾಮಹ, ಧರ್ಮಾತ್ಮನು ಮಹಾತಪಸ್ವಿಯೂ ಆದ ಶುಕನು ವ್ಯಾಸನಿಗೆ ಮಗನಾಗಿ ಹುಟ್ಟಿದ ಕಥೆಯೇನು? ಶುಕನಿಗೆ ಅಂತಹ ಉತ್ತಮ ಸಿದ್ಧಿಯು ಹೇಗೆ ಉಂಟಾಗಿತು? ವ್ಯಾಸನು ಯಾವ ಪತ್ನಿಯಲ್ಲಿ ಆ ಶುಕನನ್ನು ಪಡೆದನು? ಶುಕನ ತಾಯಿ ಯಾರೆಂದು ನಾವು ಇದುವರೆಗೆ ಕೇಳಲಿಲ್ಲ. ಆ ಶುಕನ ಜನ್ಮವು ನಮಗೆ ತಿಳಿಯದು. ಬಾಲ್ಯ ವಯಸ್ಸಿನಲ್ಲಿಯೇ ಆ ಶುಕನಿಗೆ ಅಷ್ಟು ಸೂಕ್ಷ್ಮ ಜ್ಞಾನವು ಉಂಟಾದುದು ಹೇಗೆ? ಈ ಲೋಕದಲ್ಲಿ ಬೇರೆ ಯಾರಿಗೂ ಇಂತಹ ಶಕ್ತಿಯು ಉಂಟಾದುದಿಲ್ಲ. ಆದುದರಿಂದ ಆ ಶುಕನ ಜನ್ಮವೃತ್ತಾಂತವನ್ನು ನಿನ್ನಿಂದ ಸವಿಸ್ತಾರವಾಗಿ ಕೇಳಬೇಕೆಂದಿರುವೆನು. ಎಷ್ಟೆಷ್ಟು ಕೇಳಿದರೂ ಇಂತಹ ಕಥಾಮೃತದಲ್ಲಿ ನನ್ನ ಮನಸ್ಸು ತೃಪ್ತಿ ಹೊಂದುವುದಿಲ್ಲ. ಆ ಶುಕನ ಮಹಿಮೆಯನ್ನು, ಅವನ ಬ್ರಹ್ಮ ಜ್ಞಾನವನ್ನು ಕುರಿತು ನನಗೆ ವಿವರಿಸಬೇಕು ಎಂದನು. ಆಗ ಭೀಷ್ಮನು, ಕುಮಾರ ಕೇಳು, ಮಹಾತ್ಮರಾದ ಋಷಿಗಳು ಧರ್ಮವನ್ನು ಜ್ಞಾನವನ್ನು ಪಡೆಯುವುದಕ್ಕೆ ವಯಸ್ಸಾಗಲಿ, ಕೂದಲಿನ ನರೆಯಾಗಲಿ, ಧನವಾಗಲಿ, ಬಂಧುಗಳ ಸಹಾಯವಾಗಲಿ ಸಹಾಯಕಗಳಲ್ಲ. ಅದರಿಂದ ಅವರು ಧರ್ಮವನ್ನು ಗಳಿಸಿದವರೂ ಅಲ್ಲ. ಅವರ ಗೌರವಕ್ಕೂ ಮೇಲೆ ಹೇಳಿದುದೊಂದು ಕಾರಣವಲ್ಲ. ಯಾವನು ವಿದ್ಯಾವಂತನೋ ಅವನೇ ನಮಗೆ ದೊಡ್ಡವನು. ಪಾಂಡುಕುಮಾರ, ನೀನು ನನ್ನನ್ನು ಕೇಳಿದುದಕ್ಕೆಲ್ಲ ತಪಸ್ಸೇ ಮೂಲವು. ಆ ತಪಸ್ಸು ಇಂದ್ರಿಯ ಜಯದಿಂದಲ್ಲದೆ ಬೇರೆ ವಿಧದಿಂದ ಲಭಿಸದು. ಇಂದ್ರಿಯ ವಶನಾದವನು ದೋಷಕ್ಕೆ ಗುರಿಯಾಗುವನು. ಇಂದ್ರಿಯ ನಿಗ್ರಹದಿಂದ ಸಿದ್ಧಿಯನ್ನು ಹೊಂದುವನು. ಸಾವಿರ ಅಶ್ವಮೇಧಗಳಾಗಲಿ, ನೂರಾರು ವಾಜಪೇಯಗಳಾಗಲಿ ಯೋಗದ ಕಲಾ ಮಾತ್ರಕ್ಕೂ ಸಾಟಿಯಾಗಲಾರದು. ಇದಕ್ಕೆ ಶುಕನ ಚರಿತ್ರವೇ ಒಳ್ಳೆಯ ನಿದರ್ಶನವಾದುದರಿಂದ ಅವನ ಜನ್ಮ, ಅವನ ಯೋಗ ಪ್ರಭಾವ, ಜಿತಾತ್ಮರಿಗೂ ದುರ್ಲಭವಾದ ಅವನ ಉತ್ತಮ ಗತಿ, ಇವನ್ನೆಲ್ಲ ನಿನಗೆ ವಿವರಿಸುವೆನು. ಸಾವಧಾನವಾಗಿ ಕೇಳು. ಹಿಂದೆ ಮೇರು ಪರ್ವತದ ಶಿಖರದಲ್ಲಿ ಅನೇಕ ಕರ್ಣಿಕಾರ ವನಗಳಿಂದ ತುಂಬಿದ ಒಂದಾನೊಂದು ಸ್ಥಳದಲ್ಲಿ ಮಹಾದೇವನು ಭೂತಗಣಗಳೊಡನೆ ವಿನೋದಿಸುತ್ತಿದ್ದನು. ಆಗ ಪಾರ್ವತಿಯು ಅಲ್ಲಿದ್ದಳು. ಅಲ್ಲಿಯೇ ಕೃಷ್ಣ ದ್ವೈಪಾಯನನು, ಅಂದರೆ ವ್ಯಾಸನು, ಮಹಾ ತಪಸ್ಸನ್ನು ಮಾಡುತ್ತಿದ್ದನು. ಯೋಗನಿಷ್ಠನಾದ ಅವನು ತನ್ನ ಮನಸ್ಸನ್ನು ಆ ಶಿವನಲ್ಲಿ ನೆಲೆಗೊಳಿಸಿ ಧಾರಣಾ ಯೋಗದಿಂದ ಪುತ್ರ ಸಂತಾನವನ್ನು ಉದ್ದೇಶಿಸಿ ಆ ತಪಸ್ಸಿನಲ್ಲಿದ್ದನು. ಪೃಥಿವಿ ಮೊದಲಾದ ಪಂಚಮಹಾಭೂತಗಳಿಗೆ ಸಮಾನ ವೀರ್ಯವುಳ್ಳ ಪುತ್ರನೊಬ್ಬನು ತನಗಾಗಬೇಕೆಂದು ಸಂಕಲ್ಪಿಸಿ ಮೌನವನ್ನು ಹಿಡಿದು ದೃಢ ತಪಸ್ಸಿನಿಂದ ಮಹಾದೇವನನ್ನು ಪ್ರಾರ್ಥಿಸಿದನು. ಆಗ ಅವನು ಕೇವಲ ವಾಯುಭಕ್ಷಕನಾಗಿರುತ್ತಿದ್ದನು.
ಬ್ರಹ್ಮರ್ಷಿಗಳು, ದೇವರ್ಷಿಗಳು, ಲೋಕಪಾಲಕರು, ವಸುಗಳು, ಸಾಧ್ಯರು, ಆದಿತ್ಯರು, ರುದ್ರರು, ಸೂರ್ಯ ಚಂದ್ರರು, ವಾಯು, ಸಪ್ತ ಮರುತ್ತುಗಳು, ನದ ನದಿ ಸಮುದ್ರಗಳು, ದೇವಗಂಧರ್ವರು, ನಾರದ ಪರ್ವತರು, ವಿಶ್ವಾವಸು, ಸಿದ್ಧರು, ಅಪ್ಸರಸ್ಸುಗಳು ಎಲ್ಲರೂ ಅಲ್ಲಿ ಪರಮಶಿವನನ್ನು ಆರಾಧಿಸುತ್ತಿದ್ದರು. ಆಗ ನಾರದನು ಕರ್ಣಿಕಾರ ಪುಷ್ಪದಿಂದ ಕಟ್ಟಿದ ಶುಭಕರವಾದ ಪುಷ್ಪಮಾಲಿಕೆಯನ್ನು ಕೈಯಲ್ಲಿ ಹಿಡಿದು ಚಂದ್ರಿಕೆಯೊಡಗೂಡಿದ ಚಂದ್ರನಂತೆ ಪ್ರಕಾಶಿಸುತ್ತಾ ಆ ಮಹಾದೇವನ ಆರಾಧನೆಗಾಗಿ ನಿರೀಕ್ಷಿಸುತ್ತಿದ್ದನು. ಹೀಗೆ ದೇವರ್ಷಿಗಳಿಂದ ತುಂಬಿದ ಆ ದಿವ್ಯ ವನದಲ್ಲಿ ವ್ಯಾಸನು ಪುತ್ರಾರ್ಥವಾಗಿ ಬಹುದಿನಗಳವರೆಗೆ ತಪಸ್ಸಿನಲ್ಲಿದ್ದನು. ಹಾಗಿದ್ದರೂ ಅವನ ದೇಹಶಕ್ತಿಯು ತಗ್ಗಲಿಲ್ಲ, ಅವನಿಗೆ ಬಳಲಿಕೆಯು ತೋರಲಿಲ್ಲ. ಇದು ಲೋಕಕ್ಕೆಲ್ಲ ಆಶ್ಚರ್ಯಕರವಾಯಿತು. ತಪೋ ನಿರತನಾಗಿ ತೇಜಸ್ಸಿನಿಂದ ಬೆಳಗುತ್ತಿದ್ದ ಅವನ ಜಡೆಗಳು ಅಗ್ನಿ ಜ್ವಾಲೆಗಳಂತೆ ಉರಿಯುತ್ತಿದ್ದುವಂತೆ. ಭಗವಂತನಾದ ಮಾರ್ಕಂಡೇಯನಿಂದ ನಾನು ಇದನ್ನು ಕೇಳಿದೆನು. ಅವನು ಆಗಾಗ ನನಗೆ ದೇವತೆಗಳ ಚರಿತ್ರೆಯನ್ನು ಹೇಳುತ್ತಿದ್ದನು. ಈಗಲೂ ಅದರಿಂದಲೇ ವ್ಯಾಸ ಮಹರ್ಷಿಯ ಜಡೆಗಳು ಅಗ್ನಿವರ್ಣದಿಂದ ಪ್ರಕಾಶಿಸುತ್ತಿರುವವು. ಧರ್ಮರಾಜ, ಆ ವ್ಯಾಸನ ಭಕ್ತಿಗೂ ತಪಸ್ಸಿಗೂ ಮೆಚ್ಚಿ ಮಹೇಶ್ವರನು ಅವನನ್ನು ಅನುಗ್ರಹಿಸಬೇಕೆಂದು ಉದ್ದೇಶಿಸಿ ಪಾರ್ವತಿ ಸಮೇತನಾಗಿ ಬಂದು ಅವನ ಕಣ್ಣಿಗೆ ಕಾಣಿಸಿಕೊಂಡನು. ಹೀಗೆ ಪ್ರತ್ಯಕ್ಷನಾದ ರುದ್ರನು ಮುಗುಳು ನಗೆಯಿಂದ ವ್ಯಾಸನನ್ನು ಕುರಿತು, ದ್ವೈಪಾಯನ, ನೀನು ಕೋರಿದಂತಹ ಪುತ್ರನೇ ನಿನಗೆ ಆಗುವನು. ಅಗ್ನಿ, ವಾಯು, ಭೂಮಿ, ಜಲ, ಆಕಾಶಗಳಂತೆ ಶುದ್ಧನು ಮಹಾನುಭಾವನೂ ಆದ ಮಗನನ್ನು ನೀನು ಪಡೆಯುವೆ. ನಿನ್ನ ಮಗನು ಕೇವಲ ಬ್ರಹ್ಮನಿಷ್ಠನಾಗಿ ಬ್ರಹ್ಮ ಭಾವವನ್ನೇ ದೃಢವಾಗಿ ಹಿಡಿದು ಆ ಬ್ರಹ್ಮವನ್ನೇ ಆಶ್ರಯಿಸಿ ತ್ರೈಲೋಕ್ಯವನ್ನು ತನ್ನ ತೇಜಸ್ಸಿನಿಂದ ವ್ಯಾಪಿಸಿ ಅಪಾರ ಕೀರ್ತಿಯನ್ನು ಹೊಂದುವನು ಎಂದನು. ಇದು ಮುನ್ನೂರ ಮೂವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.